ದೇವರಿಗೆ ಸ್ತೋತ್ರ. ಯೋವಾನ್ 21:3ರಲ್ಲಿ, ನಾನು ಮೀನು ಹಿಡಿಯುವುದಕ್ಕೆ ಹೋಗುತ್ತೇನೆಂದು ಹೇಳಲು ಅವರು, ನಾವು ನಿನ್ನ ಸಂಗಡ ಬರುತ್ತೇವೆ ಅಂದರು. ಅವರು ಹೊರಟು ದೋಣಿಯನ್ನು ಹತ್ತಿದರು. ಆದರೆ ಆ ರಾತ್ರಿಯೆಲ್ಲ ಒಂದು ಮೀನು ಸಿಕ್ಕಲಿಲ್ಲ. ಅಂದರೆ ಮೀನು ಹಿಡಿಯೋದಕ್ಕೆ ಪೇತ್ರನು ಹೋದಾಗ ರಾತ್ರಿಯೆಲ್ಲ ಮೀನು ಹಿಡಿತಾರೆ. ಹಿಡಿದ್ರೂ ಕೂಡ ಅವರಿಗೆ ಒಂದು ಮೀನು ಸಿಕ್ಕಲಿಲ್ಲ. ಸಿಗದೆ ಹಾಗೆ ಅವರು ಬೆಳಗಿನ ಜಾವದಕ್ಕೆ ದುಃಖದಿಂದ ಬರ್ತಾ ಇದ್ದಾರೆ. ಆಗ ಯೇಸು ಅವ್ರನ್ನ ಕಂಡು, ಸರಿ ಬಾ, ಬಲೆ ಬೀಸು ಅಂತ ಹೇಳಿದಾಗ ದೇವರ ಮಾತಿಗೆ ವಿಧೇಯರಾಗಿ ಅವರು ಬಲಗಡೆ ಹಾಕು ಅಂತ ಹೇಳ್ತಾರೆ. ಎರಡನೇದಾಗಿ ಸಮುದ್ರ ಮಧ್ಯದಲ್ಲಿ ಹೋಗಿರಬೇಕು, ಆದರೆ ಅವರ ದಡದಲ್ಲೇ ಬಲೆಯನ್ನು ಹಾಕು ಅಂತ ಹೇಳ್ತಾರೆ. ವಾಕ್ಯದಲ್ಲಿ ಹಂಗೆ ಇದೆ. ಆ ದಡದಲ್ಲೇ ಹಾಕಿದ ತಕ್ಷಣ ಅವರಿಗೆ ಬಲೆ ಹರಿದು ಹೋಗುವಷ್ಟು ಮೀನು ಸಮೃದ್ಧಿಯಾಗಿ ಇದ್ದರೂ ಕೂಡ ಆ ಬಲೆ ಹರಿದು ಹೋಗದ ಹಾಗೆ ಮಾಡ್ತಾರೆ. ಅಂದರೆ ಇದಕ್ಕೆ ಮುಂಚೆ ಇವರೆಲ್ಲ ಎಕ್ಸ್ಪರ್ಟ್ನವರು. ಯೇಸು ಸ್ವಾಮಿಗೆ ಬಂದಾಗ ನೀನು ಕಾರ್ಪೆಂಟ್ರು, ನೀನು ಬಡಿಗೆ ಕೆಲಸ ಮಾಡೋರು, ಆದರೆ ನಾವು ಎಷ್ಟೋ ವರ್ಷಗಳಿಂದ ಮೀನು ಹಿಡಿಯೋರು, ನಮಗೆಷ್ಟು ಎಕ್ಸ್ಪೀರಿಯನ್ಸ್ ಇದೆ, ನಮಗೆ ಎಷ್ಟು ಇದಿದೆ ಅಂಥೇಳಿ ದೇವರು ಹೇಳಿದ ಮಾತಿಗೆ ಎದುರು ಮಾತು ಆಡಿಲ್ಲ, ಅವ್ರ ಮಾತಿಗೆ ತಾತ್ಸಾರ ಮಾಡಿಲ್ಲ, ಅವ್ರ ಮಾತಿಗೆ ಬೆಲೆ ಕೊಟ್ಟರು. ಮತ್ತು ಸಮುದ್ರ ಮಧ್ಯದಲ್ಲಿ ಮೀನು ಸಿಗುತ್ತೆ, ನೀವು ದಡದಲ್ಲಿ ಹಾಕ್ತಿರಲ್ಲ ಅಂತೇಳಿ ಎದುರು ಮಾತಾಡಿಲ್ಲ. ಆದರೆ ದೇವರ ಮಾತಿಗೆ ವಿಧೇಯರಾಗಿ ಬಲೆಯನ್ನು ಹಾಕಿದಾಗ ಅವರಿಗೆ ಮೀನು ಸಿಗುತ್ತೆ. ಅದು ಮೀನು ಸಿಕ್ಕಿದಾಗ, ಅದಕ್ಕೆ ಮುಂಚೆ ಸಿಗದೆ ಇರುವ ಮೀನು ದೇವರ ಜೊತೆಯಲ್ಲಿದ್ದಾಗ ಸಿಕ್ತು. ನಮ್ಮ ಕುಟುಂಬದಲ್ಲಿ ದೇವರೊಬ್ಬರಿದ್ದರೆ ಸಾಕು, ಎಲ್ಲ ನಮಗೆ ಸಿಕ್ಕಂಗೆ. ನಾವು ದೇವರನ್ನು ಕೆಲಸಗಾರನಾಗಿ ಅದು ಕೊಡು ಇದು ಕೊಡು ಅಂತ ಇಟ್ಕೊಂಡಿದ್ದೀವಿ ಹೊರತು ದೇವರಿಗೆ ನಾವು ಮಾಡಬೇಕಾಗಿರುವ ಗೌರವ, ಅವ್ರ ಮಾತಿಗೆ ವಿಧೇಯರಾಗಿ ನಡೆಯತಕ್ಕ ಸಾಕ್ಷಿಯುಳ್ಳ ಜೀವಿತಗಳಲ್ಲಿ ನಡೆದಾಗ, ಅವ್ರ ಮಾತಿಗೆ ಬೆಲೆ ಕೊಟ್ಟಾಗ ಎಷ್ಟೋ ಅದ್ಭುತಗಳು, ಆಶ್ಚರ್ಯ ಕಾರ್ಯಗಳು ನಮ್ಮ ಕುಟುಂಬದಲ್ಲಿ ನಡೀತವೆ. ಆಮೇಲೆ ಮೀನು ಸಿಕ್ತು, ಬಂದರು. ಬಂದಾದ ಮೇಲೆ ದೇವರು ಪೇತ್ರನ ನೋಡಿ ನನ್ನ ಹಿಂಬಾಲಿಸು ಅಂತ ಹೇಳ್ತಾರೆ.
ಆ ಮೀನನ್ನೆಲ್ಲ ಬಿಟ್ಟು ನನ್ನನ್ನು ಹಿಂಬಾಲಿಸು ಅಂತ ಹೇಳ್ತಾರೆ. ಅಂದರೆ ಮೀನು ಕೊಡೋಕ್ಕೆ ಮುಂಚೆನೇ ಅವರು ಮೀನು ಸಿಕ್ಕದೇ ಇದ್ದಾಗ, ರಾತ್ರಿ ಎಲ್ಲ ಹುಡುಕಿದ್ವಿ ಮೀನು ಸಿಗಿಲ್ಲ ಅಂದರೆ ನನ್ನ ಹಿಂಬಾಲಿಸಂದರೆ ಅವರು ಬರ್ತಾಯಿದ್ರು. ಪೇತ್ರನು ಇನ್ನೇನು ಕೆಲಸ ಕಾರ್ಯಗಳು ಏನಿಲ್ಲ, ಇನ್ನು ಮೀನು ಸಿಕ್ಕಿಲ್ಲ, ಇವ್ರ ಹತ್ರ ಹೋದರೆ ಊಟ ಆದರೂ ಸಿಗುತ್ತೆ, ಇವ್ರ ಕುಟುಂಬ ಕೆಲಸ ಆದರೂ ಮಾಡಿಕೊಂಡು ಜೀವನ ಮಾಡ್ಬೋದಂತ. ಆದರೆ ಮೀನೇ ಇಲ್ಲದೆ ಇದ್ದಾಗ ಕರೆದಿದ್ರೆ ಬರ್ತಾ ಇರೋರು ಎಷ್ಟೋ ಜನಗಳು ಈಗ ಸೇವೆ ಮಕ್ಕಳನ್ನು ಎಜುಕೇಷನ್ಗೆ ಸಾಫ್ಟ್ವೇರ್ ಇಂಜಿನಿಯರಿಗೆ ಓದಿಸ್ತಾರೆ. ನಾನು ಭಾಳ ಸೇವಕರನ್ನ ನೋಡಿದ್ದೇನೆ. ಉನ್ನತವಾದ ಕಂಪನಿಗಳಲ್ಲಿ ಕೆಲಸ ಸಿಕ್ಕಿ 3 ಲಕ್ಷ 2.5 ಲಕ್ಷ ವಿದೇಶದಲ್ಲಿ ಬಂದರೆ ಅವ್ರನ್ನ ಸಂತೋಷವಾಗಿ ಸೇವೆಗೆ ಕರೀದ ಹಾಗೆ ಬಿಟ್ಟುಬಿಡ್ತಾರೆ. ಬಟ್ ಇವ್ರು ಮಾತ್ರ ಸೇವೆ ಮಾಡ್ತಿರ್ತಾರೆ. ಯಾಕಂದರೆ ಸೇವೆಯಲ್ಲಿ ಸ್ವಲ್ಪ ಆತ್ಮಗಳಿದ್ದಾರೆ ಅಂತೇಳ್ಬಿಟ್ಟು ಅವ್ರನ್ನ ದುಡಿಮೆ ಮಾಡೋಕ್ಕೆ ಕಳಿಸ್ಬಿಡ್ತಾರೆ. ಅದೇ ಅವರು ಓದೋದಕ್ಕೆ ಬರೋದಿಲ್ಲ, ಅವರು ಓದೋದೇನು ತಲೆಗೆ ಹತ್ತಿಲ್ಲ ಅಂತ ಹೇಳಿದಾಗ ಅವ್ರ ಮಕ್ಕಳನ್ನು ಇನ್ನೇನು ಓದೋಕ್ಕೆ ಬರಲಿಲ್ಲಲ್ಲ, ಪರವಾಗಿಲ್ಲ ಬಿಡು, ನಾವು ನಮ್ಮ ಮಗುನ ಸೇವೆಗೆ ಇಟ್ಕೊಳ್ಳೋಣ ಅಂತೇಳ್ಬಿಟ್ಟು ಸೇವೆಗೆ ಇಟ್ಕೊಂತಾರೆ. ಅದೇ ರೀತಿ ವಿಶ್ವಾಸ ಕೂಡ ನನ್ನ ಮಗನಿಗೆ ಏನು ತಲೆಗೆ ಹೋಗ್ತಿಲ್ಲ, ಅವನು ಎಷ್ಟು ಓದಿದ್ರು ತಲೆಗೆ ನಿಂದಿರ್ತಾ ಇಲ್ಲ, ನೀವು ಅವನ್ನ ಸೇವೆಗೆ ಇಟ್ಕೊಳ್ರಿ ಅಂತ. ಅಂದರೆ ಬೆಳೆ ಬಾಳುವುದೇನು, ಬೆಳೆ ಉಳ್ಳದ್ದು, ಬೆಳೆ ಬಾಳುವಂಥದ್ದು ಏನೋ ಲೋಕಕ್ಕೆ, ಕೆಲಸಕ್ಕೆ ಬಾರದ್ದು ದೇವರಿಗೆ ಅಂತ. ಆದರೆ ಇಲ್ಲಿ ಪರೀಕ್ಷೆ ಏನಂದರೆ ಬೆಳೆ ಬಾಳುವ ಮೀನುಗಳು ಭಾಳ ದುಡ್ಡು, ಐಶ್ವರ್ಯ, ಐಶ್ವರ್ಯನ ಯೇಸುವ ಈ ಪರೀಕ್ಷೆಯಲ್ಲಿ ಪೇತ್ರನ ಗೆಲ್ಲಬೇಕು. ಮೀನನ್ನು ಮಾರಿ ಮತ್ತೆ ಇನ್ನೊಂದು ಬೋಟ್ ತಗೊಂಡು ಮತ್ತೆ ಬಿಸ್ನೆಸ್ ಡೆವಲಪ್ ಮಾಡಿ ಮನೆ ಮಾಡಿಕೊಂಡು ಬಂಗಾರಗಳು ತಗೊಂಡು ಐಶ್ವರ್ಯದ ಮೇಲೆ ಐಶ್ವರ್ಯಂತವನ ಆಗೋದು. ಅದಕ್ಕೋಸ್ಕರ ಹೃದಯ ತವಕ ಪಡುತ್ತಾ ಇಲ್ಲ ನನ್ನನ್ನು ಹಿಂಬಾಲಿಸ್ತಾರ ನೋಡೋಣ ಅಂದರೆ ಪೇತ್ರ ಒಂದು ಒಳ್ಳೆಯ ತೀರ್ಮಾನವನ್ನು ತೆಗಿತಾರೆ. ನಮ್ಮ ಜೀವಿತದಲ್ಲಿ ಒಂದೊಂದು ಸಲ ಒಳ್ಳೆ ತೀರ್ಮಾನ ತೆಗಿಬೇಕು ಅಂಥ ಸಂದರ್ಭದಲ್ಲಿ. ಅದು ದೇವರು ಹೃದಯವನ್ನು ನೋಡುವ ದೇವರು. ಅಂಥ ಸಮಯದಲ್ಲಿ ನಾವು ಯಾಮಾರಿ ಕೈ ಬಿಟ್ಬಿಟ್ರೆ ಭಾಳ ಕಷ್ಟಕ್ಕೆ ಒಳಗಾಗ್ತೀವಿ. ಆಗ ಅವರು ಹೃದಯಾಂತರಾಳದಿಂದ ಸಂಪೂರ್ಣವಾಗಿ ದೇವರಿಗೆ ಅರ್ಪಿಸಿಕೊಟ್ಟು, ಅದು ಮೀನು ಇದ್ದಾಗ ಅದನ್ನು ಬಿಟ್ಟು ಬರೋದೇ ಒಂದು ದೊಡ್ಡದು ತೀರ್ಮಾನ. ಕೋಟಿಗಟ್ಟಲೆ ಆಸ್ತಿಯನ್ನು, ಲಕ್ಷಗಟ್ಟಲೆ ಆಸ್ತಿಯನ್ನು ಬಿಟ್ಟು ಬರೋದು. ಆವಾಗ ಅಷ್ಟು ದೊಡ್ಡ ಮೀನುಗಳನ್ನು ಆ ಬೋಟು ತುಂಬ ಇದೆ, ಅದನ್ನು ಪೂರ್ತಿ ಬಿಟ್ಬಿಟ್ಟು ಯೇಸನ್ನು ಹಿಂಬಾಲಿಸಿ ಬಂದರು.
ಬಂದವರು ಅವರ ಹತ್ರ ನಮಗೆಲ್ಲರಿಗೂ ಗೊತ್ತಿದೆ, ಅಪೊಸ್ತಲರ ಕಾರ್ಯದಲ್ಲಿ ಒಬ್ಬ ಹುಟ್ಟುಕುಂಟ ಚರ್ಚ್ ಮುಂದುಗಡೆ ಭಿಕ್ಷೆ ಕೇಳ್ತಿದ್ದಾಗ ಇವರು ಪೇತ್ರ ಯೋಹಾನರನ್ನು ನೋಡಿ ಏನಾದರೂ ಕೊಡು ಅಂಥೇಳಿ ಇವರ ಒಂದು ಆಕಾರಗಳನ್ನು ನೋಡಿ ಇವರ ಹತ್ರ ಏನು ಇರುತ್ತದೆ ಅಂತ ಹೇಳ್ಕೊಂಡು ಏನೋ ಕೊಡ್ತಾರಂತ ಎದುರು ನೋಡಿದಾಗ ಅವ್ರ ಪಾಕೆಟಲ್ಲಿ 1 ರೂಪಾಯಿ ಕೂಡ ಇಲ್ಲ. ಅದೇ ಪೇತ್ರನ ಕೈಯಲ್ಲಿ ಬೋಟ್ ಮಾರಿ ದುಡ್ಡು ಬಂದಿದ್ದರೆ ಒಂದು 4 ಬೆಳ್ಳಿ ಬಂಗಾರವನ್ನು ಅವ್ರಿಗೆ ಹಾಕ್ತಾಯಿದ್ರು. ಅವನು ಒಳ್ಳೆ ಶೆಡ್, ಒಳ್ಳೆ ರೀತಿಯಲ್ಲಿ ಶೆಡ್ ಮಾಡಿಕೊಂಡು ಅಲ್ಲಿ ಬಿಸಿಲು ಮಳೆಗೆ ಒಣಗೋಗದ ಹಾಗೆ ಮತ್ತೆ ಅವನು ಒಳ್ಳೆ ಡ್ರೆಸ್ ಮಾಡಿಕೊಂಡು ಮತ್ತೆ ಏನಾದರೂ ಬಂಗಾರ ಕೊಡ್ತಾರ, ಮತ್ತೆ ಏನಾದರೂ ನಾವು ಬರ್ತಾರ ಅಂತೇಳಿ ಎದುರು ನೋಡ್ಕೊಂಡು ಕುತ್ಕೊಂತ ಇದ್ದ ಆ ಹುಟ್ಟು ಕುರುಡ, ಆ ಉಂಟು ಕುಂಟ. ಆದರೆ ಪೇತ್ರನು ಐಶ್ವರ್ಯವನ್ನು ಹಿಂದೆ ಹೋಗಲಿಲ್ಲ, ಅವರು ದೇವರ ಹಿಂದೆ ಹೋಗಿರೋದ್ರಿಂದ ನಜರೇತಿನ ನನ್ನಲ್ಲಿರೋದನ್ನೇ ನಿನಗೆ ಕೊಡ್ತೀನಿ. ಯಾಕಂದರೆ ಅವಾಗ ಐಶ್ವರ್ಯ ಇದ್ದಿದ್ದರೆ ಐಶ್ವರ್ಯ ಕೊಡ್ತಿದ್ರು, ಅಂದರೆ ದುಡ್ಡು ಇದ್ದಿದ್ರೆ ದುಡ್ಡು ಕೊಡ್ತಾಯಿದ್ರು, ಬಂಗಾರಗಳು ಹಣಗಳನ್ನು. ಈಗ ಅವರಲ್ಲಿ ಯೇಸು ಇರೋದ್ರಿಂದ ನನ್ನಲ್ಲಿರುವ ಯೇಸುವನ್ನೇ ನಿನಗೆ ಕೊಡ್ತೀನಿ, ಹೃದಯದಲ್ಲಿ ಬಂದು ನಿವಾಸ ಮಾಡುವ ದೇವರನ್ನು ನಿನಗೆ ಕೊಡ್ತೀನಿ, ನಜರೇತಿನ ಯೇಸು ನಾಮದಲ್ಲಿ ಎದ್ದು ನಡೆದಿದ್ದ ತಕ್ಷಣ ಅವನು ಎದ್ದು ಡ್ಯಾನ್ಸ್ ಮಾಡಿಕೊಂಡು ಆಲಯದೊಳಗಡೆ ಹೋದ. ದೇವರ ನಾಮ ಮಹಿಮೆ ಹೊಂದಿತು. ಇವತ್ತು ಐಶ್ವರ್ಯವ ದೇವರ, ದೇವರಲ್ಲಿ ಆತ್ಮಿಕದಲ್ಲಿ ಬೆಳೆದರೆ ಲೋಕದ ಅವಶ್ಯಕತೆಗಳು ಐಶ್ವರ್ಯವನ್ನು ಕೊಡ್ತಾರೆ. ಅದು ವೇದನೆ ಇರೋದೇ ಇರುವುದು. ನಾವಾಗಿ ಯಾವಾಗಲೂ ತವಕ ಪಡೋದಲ್ಲ. ಈ ರೀತಿಯಾಗಿ ದೇವರವರನ್ನು, ಪೇತ್ರನನ್ನು ಬಲವಾಗಿ ಉಪಯೋಗಿಸಿದ್ರು. ಎಷ್ಟೋ ಇದೇ ಸೌಲು ಪೌಲಾಗಿ ಮಾರಲ್ಪಟ್ಟು ಅವನಲ್ಲಿದ್ದ ಐಶ್ವರ್ಯನೆಲ್ಲ ಬಿಟ್ಟು ದೇವರಿಗೋಸ್ಕರ ಬಂದು 13 ಚಾಪ್ಟರ್ ಬರೆಯೋದಿಕ್ಕೆ ಸಿದ್ಧರಾದರು. ಐಶ್ವರ್ಯ ಅಂತ ಹೇಳಿದ್ರೆ ದೇವರು ನಂಬಿಕೊಂಡಿರೋ ಮಕ್ಕಳು ಇವಾಗ ಐಶ್ವರ್ಯವಂತರಾಗಿರ್ಬೇಕು. ಅಪೊಸ್ತಲರುಗಳೆಲ್ಲ ದೊಡ್ಡ ದೊಡ್ಡ ಕೋಟ್ಯಾಧೀಶ್ವರಾಗಿರ್ಬೇಕು. ದೇವರು ಆಕಾಶದಿಂದ ಇಳಿದು ಬಂದು 70 ವರ್ಷ 80 ವರ್ಷ ಈ ಜೀವನ ಯಾತ್ರೆಯನ್ನು ನೀವು ಮಾಡಬೇಕು, ಅದಕ್ಕಾಗಿ ನಾನು ಪ್ರಾಣ ತ್ಯಾಗ ಮಾಡ್ತೀನಿ, ರಕ್ತ ಸುರಿಸ್ತೇನೆ, ನೀವೆಲ್ಲರೂ ಒಂದು ಬಂಗ್ಲೆ, ಕಾರು, ಐಶ್ವರ್ಯಗಳಿಂದ, ಐಶ್ವರ್ಯ ಇದ್ದರೆ ಈಗೋ ಪ್ರಾಬ್ಲಮ್ ಹೆಮ್ಮೆ ಬರುತ್ತೆ, ದೇವ್ರನ್ನ ಯಾರು ಹುಡುಕಲ್ಲ. ಅದೇ ಇದರಲ್ಲಿ ಬದುಕಬೇಕಂತೇಳಿ ಪ್ರಾಣ ಕೊಟ್ಟಿಲ್ಲ. ಅವರು ಪ್ರಾಣ ಕೊಟ್ಟಿದ್ದು ರಕ್ಷಣೆ, ಪಾಪದಿಂದ ಬಿಡುಗಡೆ ಆಗಿ ಸಮಾಧಾನ, ನೆಮ್ಮದಿ, ಶಾಂತಿಯಿಂದ ಬದುಕಿ ಪರಲೋಕ ರಾಜ್ಯಕ್ಕೆ ಹೋಗೋದಿಕ್ಕೆ.
ದುಃಖ ವೇದನೆಯಿಂದ ಈ ಜೀವನವನ್ನು ಕಳೆದು ನರಕಕ್ಕೆ ಹೋಗೋದಿಕ್ಕಲ್ಲ. ಅದು ಪರಲೋಕ ರಾಜ್ಯ, ನಿತ್ಯವಾದ ಅಳಿವಿಲ್ಲದ ಲೋಕಕ್ಕೆ ನಮ್ಮ ಆತ್ಮವನ್ನು ಸೇರಿಸೋದಿಕ್ಕೆ ತನ್ನ ಜೀವವನ್ನು ತ್ಯಾಗ ಮಾಡಿದ್ರು. ನಾವು ಯೇಸುವನ್ನು ದಾಗವುಳ್ಳವರಾಗಿ ಸ್ವೀಕರಿಸುವವರಾಗಿರಬೇಕು. ಲೋಕದ ಅವಶ್ಯಕತೆಗಳು, ಉಪವಾಸ ಒಂದು ಟೈಮ್ ಇರುತ್ತೆ, ಒನ್ ಟೈಮ್ ಉಪವಾಸ ಇರೋದಿಲ್ಲ. ಕಷ್ಟ ನಷ್ಟ ಏನೇ ಬಂದರೂ ಯೇಸು ಮೇಲಿಟ್ಟಿರೋ ಪ್ರೀತಿಯನ್ನು ಅಗಲಿಸಲು ಆಗದ ಹಾಗೆ ಒಂದು ಬಾಂಡೇಜ್ ದೇವರ ಮೇಲೆ ಪ್ರೀತಿ ನಮಗೆ ಉಂಟಾಗಬೇಕು. ಎಷ್ಟೋ ಜನಗಳು ನಾನು ನೋಡಿದ್ದೇನೆ, ಒಂದು ವ್ಯಕ್ತಿ ಬಹಳ ಹಣ ಸಂಪಾದನೆ ಮಾಡಿ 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 ಏನಕ್ಕಂದರೆ ಈ ಲೋಕದಲ್ಲಿ ತನ್ನನ್ನು ಹೆಚ್ಚಿಸ್ಕೊಳ್ಳೋದಿಕ್ಕೆ, ಎಲ್ಲರೂ ಗೌರವಿಸೋದಕ್ಕೋಸ್ಕರ ತನ್ನನ್ನು ಹಣ ಹಣ ಅಂತ ಮಾಡಿ ತನ್ನ ಹೆಂಡ್ತಿಗೆ ಮಕ್ಕಳಿಗೆಲ್ಲ ಐಶ್ವರ್ಯವನ್ನು ಇಟ್ಟರು. ಕಡೆದಾಗಿ ಆ ಮನುಷ್ಯ ಪ್ರಾಣ ಹೋದಾಗ ಹಿಂದುಗಡೆ ಐಶ್ವರ್ಯಕ್ಕಾಗಿ ಯಾರಿಗೆ ಏನಂತೇಳಿ ಜಗಳ ಮಾಡಿಕೊಂಡು ಯಾರು ಮಾಡ್ತಾ ಇದ್ದಾರೆ ಹೊರತು ಆ ಮಗನ ಮೇಲೆ ಪ್ರೀತಿ ಮಮತೆ ಇಟ್ಟಿಲ್ಲ. ಅವನ ಐಶ್ವರ್ಯದ ಮೇಲೆ ಮಮತೆ ಇದೆ ಹೊರತು ಆ ತಂದೆ ಮೇಲೆ ಮಮತೆ ಕರುಣೆ ಇಲ್ಲ. ಅದರಿಂದ ನಾವು ಯಾವುದರ ಮೇಲೆ ನಮ್ಮ ಹೃದಯವಿದೆ ಅಂದರೆ ಐಶ್ವರ್ಯ ಬೇಕು ಬೇಡ ಅಂತಲ್ಲ. ಇವಾಗ ನನಗೂ ದೇವರು ಒಂದು ಮನೆ, ಒಂದು ಚರ್ಚು, ಒಂದು ಸ್ಕೂಟ್ರು, ಒಂದು ಕಾರು, ಒಂದು ಕುಟುಂಬ, ಹೆಂಡತಿ ಮಕ್ಕಳು ಇಬ್ಬರು, ಅವ್ರು ಓದೋದು ಸೆಕೆಂಡ್ ಇಯರ್ ಒಬ್ಬ, ನೈನ್ತ್ ಒಬ್ಬ, ಒಳ್ಳೆ ಬೇಕಾಗಿರುವ ಎಲ್ಲ ಅವಶ್ಯಕತೆಗಳನ್ನ ಕೊಟ್ಟು ನಡೆಸ್ತಾ ಇದ್ದಾರೆ. ಅಂದರೆ ಇದಕ್ಕೋಸ್ಕರನೇ ನಾವು ದೇವ್ರನ್ನ ಹುಡುಕ್ತಾ ಇದ್ದೀವ? ಕಷ್ಟ ಬಂದಾಗ ಮಾತ್ರ ದೇವ್ರನ್ನ ಹುಡುಕ್ತಾ ಇದ್ದೀವ? ಐಶ್ವರ್ಯಕ್ಕಾಗಿ ಮಾತ್ರನೇ, ಲೋಕದ ಅವಶ್ಯಕತೆಗೆ ಮಾತ್ರ ದೇವ್ರನ್ನ ಹುಡುಕ್ತಾ ಇದ್ದೀವ? ಇಲ್ಲ ಹೃದಯ ಅಂತರಾಳದಿಂದ ಆತ್ಮ ಭಾರದಿಂದ ಸುವಾರ್ತೆ ಹೇಳ್ತಾ ಇದ್ದೀವ? ಅಕ್ಕದ ಪಕ್ಕದವರಿಗೆ ಸುವಾರ್ತೆ ಹೇಳ್ದಿರುವ ಕ್ರೈಸ್ತರು ಆಗಿದ್ದೇವ? ಆತ್ಮಗಳು ಅಳಿದು ಹೋಗ್ತಾ ಇದೆ, ನಾಶನವಾಗಿ ನರಕಕ್ಕೆ ಹೋಗ್ತಾ ಇದ್ದೇವೆ. ಅವ್ರನ್ನ ಬಿಡುಗಡೆ ಮಾಡೋದಕ್ಕೆ ಆತ್ಮ ಭಾರದಿಂದ ಪ್ರಾರ್ಥನೆ ಮಾಡ್ತಿದೀವ. ನಮ್ಮನ್ನೇ ರಕ್ಷಿಸಿದ್ರಂದ್ರೆ ಬೇರೆಯವ್ರನ್ನ ರಕ್ಷಿಸ್ತಾರೆ. ನಮ್ಮಂಥವರೇ ಕೆಟ್ಟವರು, ನಾವೇ ರಕ್ಷಣೆ ಹೊಂದಿದ್ವಿ ಅಂದರೆ ಬೇರೆಯವ್ರನ್ನ ರಕ್ಷಣೆ ಹೊಂದಿದಂಗೆ ಬಿಡೋದಿಲ್ಲ. ಒಬ್ಬೊಬ್ರು ಹೇಳ್ತಾರೆ ಅವ್ರು ರಕ್ಷಣೆ ಹೊಂದೋದಿಲ್ಲ ಅಂತ ಇವರೇ ಹೇಳ್ಬಿಡ್ತಾರೆ. ನಾನು ಹೇಳಿದ್ನಲ್ಲ ನೋಡ್ರಿ ಅಂತ, ನೀವು ಹೇಳಿದ್ದಕ್ಕೆ ಅದು ಆಗಿಲ್ಲ. ನಮ್ಮನ್ನ ರಕ್ಷಣೆ ಮಾಡ್ದೆ ಅಂದ್ರೆ ಅವರು ರಕ್ಷಣೆ ಹೊಂದುತ್ತಾರೆ. ಅದರಿಂದ ಆತ್ಮಗಳನ್ನ ರಕ್ಷಣೆ ಮಾಡೋದಕ್ಕೆ ದೇವರು ಬಂದು ಆತ್ಮಗಳನ್ನು ಕರಿತಾ ಇದ್ದಾರೆ, ಬನ್ರಿ ಅಂತೇಳಿ. ನಾವು ದೇವರನ್ನ ಹಿಂಬಾಲಿಸಿ ಆತ್ಮ ರಕ್ಷಣೆ ಮಾರ್ಗದಲ್ಲಿ ನಡೆಸೋದಕ್ಕೆ ಅವ್ರ ಹಿಂದೆ ಹೋಗ್ಬೇಕೇ ಹೊರತು ಈ ಲೋಕದ ಆಡಂಬರದ ಜೀವನಕ್ಕಾಗಿ ಹೋಗೋದಲ್ಲ.
ಕಡೆದಾಗಿ ನನಗೆ ತಿಳಿದ ಒಂದು ವ್ಯಕ್ತಿಯನ್ನು ಹೇಳ್ತೇನೆ. ಎಷ್ಟೋ ಜನ ಆಸ್ತಿ ಪಂಸರೆಲ್ಲ ಸತ್ತೋದ್ರು. ಆದರೆ ಯೇಸನ್ನ ಅಂತ ಹೇಳ್ಬಿಟ್ಟು ಒಬ್ಬರು ಮದುವೆ ಮಾಡ್ಕೊಂಡಿಲ್ಲ, ಮಕ್ಕಳಿಲ್ಲ, ಹೆಂಡತಿ ಇಲ್ಲ, ಬಾಮಾಯ್ದ ಇಲ್ಲ. ಹೆಂಡತಿ ಇದ್ರೆ ತಾನೇ ಬಾಮಾಯ್ದಗಳು ಯಾರ್ಯಾರಿಲ್ಲ. ಆದರೆ ಅವರು ಒಬ್ಬಂಟಿಗನಾಗಿ ಗುಂಟೂರಿಗೆ ಹೋದರು. ನೆಲ್ಲೂರಿಂದ ಸೇವೆ ಪ್ರಾರಂಭಿಸಿದ್ರು. ಅವರು ಮರಣ ಹೊಂದಿದ್ರು. ಆ ಗುಂಟೂರಿಂದ ಹಿಡಿದು ಎಷ್ಟೋ ಕಿಲೋಮೀಟ್ರ್, 25 ಕಿಲೋಮೀಟ್ರ್ವರೆಗೂ ಜನಸಾಗರ 3 ದಿನನೂ. ಅಲ್ಲಿ ಹೋಗೋದು ಒಂದು 25 ಲಕ್ಷ ಅಂದರೆ ಹಿಂತಿರುಗಿ ಬರೋದು ಒಂದು 25 ಲಕ್ಷ. ಒಂದು ದಿನದಲ್ಲಿ ಗಾಡಿಗಳು ಮೂವ್ ಆಗೋಕ್ಕೂ ಆಗೋದಿಲ್ಲ, ಮನುಷ್ಯರು ಮೂವ್ ಆಗೋಕ್ಕೂ ಆಗೋದಿಲ್ಲ, ಗಂಟೆಗಟ್ಟಲೆ ಬೇಕು. ಆ ಗುಂಟೂರು ಬಸ್ ಸ್ಟ್ಯಾಂಡಿಂದ, ರೈಲ್ವೆ ಸ್ಟೇಷನಿಂದ ಆ ಗೋರಿಂಟ್ಲಾಗೆ ಹೋಗೋದಕ್ಕೆ ಎಂಥ ಒಂದು ಮರಣ. ಅವರೆಷ್ಟೋ ಜನಗಳಿಗೆ ಪೇತ್ರನ ಯಾವ ರೀತಿ ಹಣದ ಮೇಲೆ ಆಸೆ ಇಲ್ಲದಾಗೆ ದೇವ್ರನ್ನ ಹಿಂಬಾಲಿಸಿದ ಎಷ್ಟೋ ಜನಗಳನ್ನ ನರಕದಿಂದ ಹೋಗ್ತಿರೋರನ್ನ ಪಾಪದಿಂದ ಬಿಡುಗಡೆ ಮಾಡಿ ಬೆಳಕಿನ ರಾಜ್ಯಕ್ಕೆ ನಡೆಸಿದ್ರು. ಅದೇ ರೀತಿ ನಾವು ನಡೆಸೋದಕ್ಕೆ ದೇವರು ನಮ್ಮನ್ನು ಕರೆದಿದ್ದಾರೆ. ಅವರು ಜ್ಯೋತಿಯಾಗಿ ಬೆಳಗ್ತಾ ಇದ್ದಾರೆ. ಇನ್ನೂ ಅದನ್ನು ಆ ಸೇವೆನ ಆಬ್ರಹಾಂ ಪಾಸ್ಟ್ರಿಗಂತ ಕೊಟ್ಟು ಇನ್ನೂ ಅದು 3ರಷ್ಟು 4 ಪಟ್ಟಷ್ಟು ಬೆಳೆದು ಹೋಗ್ತಾ ಇದೆ. ಆತ್ಮಗಳು ಆದಾಯಗಳು ಅಧಿಕವಾಗ್ತಾ ಇದೆ. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಪೇತ್ರನನ್ನು ಮೀನು ಇಲ್ಲದೆ ಇದ್ದಾಗ ಕರೆದಿಲ್ಲ, ಊಟಕ್ಕೆ ಏನೇ ಇಲ್ದಾಗ ಕರೆದಿಲ್ಲ, ಸೇವೆಗೆ ಬಂದರೆ ಏನಾದರೂ ಊಟ ಕೊಡ್ತೀನಿ ಅಂತ ಹೇಳಿ ಕರೆದಿಲ್ಲ. ಐಶ್ವರ್ಯವನ್ನು ಮೀನನ್ನು ಕೊಟ್ಟು ತಂದೆ ಬಹಳ ಐಶ್ವರ್ಯ ಮೀನನ್ನು ಕೊಟ್ಟು ಕರೆದಾಗ ಅವರು ದೇವರನ್ನು ನಿಮ್ಮನ್ನು ಆರಿಸಿಕೊಂಡ್ರು. ಅದೇ ರೀತಿಯಲ್ಲಿ ನಾವು ನಿಮ್ಮನ್ನು ಆರಿಸಿಕೊಂಡು ಆತ್ಮಗಳು ಅಳಿದು ಹೋಗ್ತಿರುವ ಕಡೆ ಕಾಲದಲ್ಲಿ ಪರಲೋಕ ರಾಜ್ಯಕ್ಕೆ ಬರದ ಹಾಗೆ ಲೋಕವನ್ನು ಪ್ರೀತಿಸಿ ನರಕಕ್ಕೆ ಹೋಗ್ತಿರೋ ಆತ್ಮಗಳನ್ನ ಬಿಡುಗಡೆ ಮಾಡೋದಕ್ಕೆ ಅವರು ಬಂದ ಹಾಗೆ ನಮ್ಮನ್ನು ಕೂಡ ಆರಿಸಿ ತೆಗೆದುಕೊಂಡು ಉಪಯೋಗಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತಿದ್ದೇವೆ ತಂದೆಯೇ, ಆಮೇನ್.